TV Kannada.
ಪವಿತ್ರವಾದ ಕ್ಷೇತ್ರ ಇದು. ನೀವು ಬೇಡಿದ್ದನ್ನು ಕೊಡ್ತಾಳೆ. ಆಕೆಯನ್ನು ಒಪ್ಪಿಸ್ಕೊಂಡು ಓಲೈಸ್ಕೊಂಡು ಸೇವೆ ಮಾಡಿರಿ. ನಿಮ್ಮ ಮನೆ ಮಗಳಾಗಿ ನಿಮ್ಮನ್ನು ಕಾಪಾಡ್ತಾಳೆ ಆಕೆ.
annapoorneshwari annapoorneshwari ನೀನು ವಾತ್ಸಲ್ಯದ ಮಂಜರಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಾಲಯಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ annapoorneshwari ದೇವಸ್ಥಾನ. ಈ ದೇವಸ್ಥಾನವಿರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಹತ್ತಿಹುಟ್ಟ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 40 ಕಿಲೋಮೀಟರ್ ಸಮೀಪದಲ್ಲಿದೆ.
annapoorneshwari annapoorneshwari ನೀನು ವಾತ್ಸಲ್ಯದ ಮಂಜರಿ.
ಈ ಪುಣ್ಯ ಕ್ಷೇತ್ರಕ್ಕೆ ವಿಶ್ವವಿಖ್ಯಾತಿ, ನುಡಿದಂತೆ ನಡೆಯುವ ದೈವ ಪುರುಷ ಎಂದೇ ಖ್ಯಾತಿಯಾಗಿರುವ ಕೋಡಿ ಮಠದ ಶ್ರೀಗಳು ದಿಢೀರ್ ಭೇಟಿ ನೀಡಿ ಶ್ರೀ annapoorneshwari ಅಮ್ಮನವರಿಗೆ ಬೆಲ್ಲದ ಆರತಿ ಪೂಜೆ ಮಾಡಿದರು. ಕೋಡಿ ಮಠದ ಶ್ರೀಗಳು ಭಕ್ತರಿಗೆ ಆಶೀರ್ವಾದ ಸಹ ಮಾಡಿದರು. ಹತ್ತಿಹುಟ್ಟದಲ್ಲಿರುವ ಶ್ರೀ annapoorneshwari ತಾಯಿಯ ಶಕ್ತಿ ಮಹಿಮೆ ಈ ಪುಣ್ಯಕ್ಷೇತ್ರದಲ್ಲಿ ಅಪಾರವಾಗಿದೆ ಎಂದು ಕೋಡಿ ಮಠದ ಶ್ರೀಗಳು ನುಡಿದರು. ಕೋಡಿ ಮಠದ ಶ್ರೀಗಳು ಈ ಪುಣ್ಯಕ್ಷೇತ್ರವು ಮುಂದಿನ ದಿನಗಳಲ್ಲಿ ದಿನದಿಂದ ದಿನಕ್ಕೆ ಶ್ರೀ annapoorneshwari ದೇವಾಲಯವು ದೊಡ್ಡ ಪುಣ್ಯಕ್ಷೇತ್ರವಾಗುತ್ತದೆ ಎಂದು ಭವಿಷ್ಯ ಸಹ ನುಡಿದರು.
ಇಲ್ಲಿ ಹೋಗಲೇಬೇಕು ಅಂತೇಳಿ ಬಂದ್ವಿ. ಒಳ್ಳೆಯ ಕ್ಷೇತ್ರ, ದೇವಿ ಕ್ಷೇತ್ರ, ಒಳ್ಳೆ ಶಕ್ತಿ ಇದೆ ದೇವಿಯೊಳಗೆ. ನಂಬಿ ಬೇಡ್ಕೊಂಡು ಹೋಗ್ರಿ, ಬೇಡಿದ್ದು ಕೊಡ್ತಾಳೆ. ಒಳ್ಳೆ ಕಳೆ ಇದೆ ಅದು. ಹೀಗಾಗಿ ಮತ್ತೊಂದು ಸತಿ ಬರ್ತೀನಿ. ಈಗ ನಿಮ್ಮೆಲ್ಲರಿಗೂ ಆ ದೇವಿ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಮಳೆ ಬೆಳೆ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹಾರೈಸಿ. ಅದು ಹೇಳಿದ್ನಲ್ಲಪ್ಪ, ಇಲ್ಲಿ ಒಳ್ಳೆಯ ಪವಿತ್ರವಾದ ಕ್ಷೇತ್ರ ಇದು. ನೀವು ಬೇಡಿದ್ದನ್ನು ಕೊಡ್ತಾಳೆ. ಆಕೆಯನ್ನು ಒಪ್ಪಿಸ್ಕೊಂಡು ಓಲೈಸ್ಕೊಂಡು ಸೇವೆ ಮಾಡಿರಿ. ನಿಮ್ಮ ಮನೆ ಮಗಳಾಗಿ ನಿಮ್ಮನ್ನು ಕಾಪಾಡ್ತಾಳೆ ಆಕೆ.
ಕೋಡಿ ಮಠದ ಶ್ರೀಗಳು ಪುರಾತನ ಕಾಲದ ತಾಳೆಗರಿಯಿಂದ ರಾಜಕೀಯ ಕ್ಷೇತ್ರದಲ್ಲಿ ಮುಂದೆ ಏನಾಗುವುದು ಎಂದು ನುಡಿದಂತೆ ನಡೆದಿದೆ. ಸ್ನೇಹಿತರೆ, ಕೊರೋನಾ ಹೆಮ್ಮಾರಿ ಕಾಯಿಲೆ ಬರುತ್ತದೆ ಎಂದು ಮುನ್ಸೂಚನೆ ಭವಿಷ್ಯ ಕೂಡ ಕೋಡಿಮಠದ ಶ್ರೀಗಳು ನುಡಿದಿದ್ದರು. ಮಳೆ, ಬೆಳೆ, ಬರಗಾಲದ ಬಗ್ಗೆಯೂ ಸಹ ನುಡಿದಿದ್ದರು. ಸ್ನೇಹಿತರೆ, ಮತ್ತೊಂದು ಅಚ್ಚರಿ ಮೂಡಿಸುವಂತಹ ವಿಶೇಷವೇನೆಂದರೆ ಶ್ರೀ ಕೋಡಿಮಠದ ಶ್ರೀಗಳು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟಗಳಲ್ಲಿ ಯಾವ ಪಕ್ಷವು ಅಧಿಕಾರಕ್ಕೆ ಬರುತ್ತದೆ ಎಂದು ಕೂಡ ನಿಖರವಾಗಿ ಭವಿಷ್ಯ ನುಡಿಯುತ್ತಾರೆ. ಅವರು ನುಡಿದ ಭವಿಷ್ಯವೂ ಕೂಡ ಅವರು ಹೇಳಿದಂತೆ ನಡೆಯುತ್ತಿದೆ.
annapoorneshwari annapoorneshwari ನೀನು ವಾತ್ಸಲ್ಯದ ಮಂಜರಿ.
ನಮಸ್ಕಾರ, ನಾನು ವೀರಣ್ಣ ವಕ್ರಾಣಿ, ನಮ್ಮ ಮಿಸಸ್ ವೀಣಾ ವಕ್ರಾಣಿ. ನಮ್ಮ ನೇಟಿವ್ ಬಂಗಾರಪೇಟೆ. ಬಂಗಾರಪೇಟೆಯಿಂದ ಪ್ರತಿ ಶುಕ್ರವಾರ ನಾವು ಅಮ್ಮ ಇಲ್ಲಿ ಬಂದು ದೇವಸ್ಥಾನಕ್ಕೆ ಬಂದು ಬೆಲ್ಲದ ಆರತಿ ಮಾಡಿಬಿಟ್ಟು ನಾವು ಒಂದು 1 ಅವರ್ ಇಲ್ಲಿ ಇದ್ಬಿಟ್ಟು ವಾಪಸ್ ಬಂಗಾರಪೇಟೆಗೆ ಹೋಗ್ತೀವಿ. ಇವತ್ತು ಸ್ಪೆಷಲ್ ಏನಂದರೆ ಕೋಡಿಮಠ ಸ್ವಾಮಿಗಳು ಬರ್ತಾರೆ ಅಂತ ವಿಷಯ ಗೊತ್ತಾಯಿತು. ಅದಕ್ಕೋಸ್ಕರ ನಾವು 1 ಗಂಟೆಗೆ ಬಂದಿದ್ವಿ. ಪಾಪ ಅವ್ರ ಕಾರಣಾಂತರಗಳಿಂದ ಎಲ್ಲ ಕಡೆ ದರ್ಶನ ಮಾಡಿ ಇವಾಗ ಬಂದರು. ಇವಾಗ ಕೋಡಿಮಠ ಸ್ವಾಮಿಗಳ ದರ್ಶನ ತೊಗೊಂಡಿದ್ವಿ, ಭಾಳ ಸಂತೋಷ ಆಯಿತು. ಅವರು ಆಶೀರ್ವಾದ ಮಾಡಿದ್ದಾರೆ. ದೇವಸ್ಥಾನ ಚೆನ್ನಾಗಿದೆ, ಅಮ್ಮನಿಗೆ ಕಳೆ ಇದೆ, ನೀವೇನೇ ಬೇಡ್ಕೊಳ್ಳಿ ಸಕ್ಸಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಇದು ನಮ್ಗೆ ತುಂಬ ಸಂತೋಷ ಸುದ್ದಿ.
annapoorneshwari annapoorneshwari ನೀನು ವಾತ್ಸಲ್ಯದ ಮಂಜರಿ.
ನಮಸ್ತೆ, ನಾವು ರಾಮನಾಥ್ ಅಂತ, ನಮ್ಮ ಮಿಸಸ್ ಆಶಾ.
ಆಶಾ ಅಂತ.
ನಾವು ಬೆಂಗಳೂರು ರಾಜಾಜಿನಗರದಿಂದ ಬಂದಿದ್ದೀವಿ. ಪ್ರತಿ ಶುಕ್ರವಾರ, ಮಂಗಳವಾರ ಅಥವಾ ಭಾನುವಾರ ನಮಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಬಂದು ದೇವಿ ದರ್ಶನ ಮಾಡಿ ರೆಗ್ಯುಲರಾಗಿ ಹೋಗ್ತಾಯಿದ್ದೀವಿ. ಬೆಲ್ಲದ ಆರತಿ ಹಚ್ಚಿ ರೆಗ್ಯುಲರಾಗಿ ಹೋಗ್ತಾಯಿದ್ವಿ. ನಮಗೆ ತುಂಬಾ ಒಳ್ಳೆಯದಾಗ್ತಾಯಿದೆ. ಇವತ್ತು ವಿಶೇಷ ಏನಂತಂದರೆ ಕೋಡಿಮಠ ಸ್ವಾಮೀಜಿ ಬಂದಿದ್ದರು. ನಾವು 1 ಗಂಟೆಯಿಂದ ಕಾಯ್ಕೊಂಡಿದ್ವಿ. ತುಂಬ ವರ್ಷದಿಂದ ಅವ್ರು ನೋಡಬೇಕು ಅಂತ ತುಂಬ ಆಸೆ ಇತ್ತು. ಅದು ಆ ಆಸೆ ಇವತ್ತು ಪ್ರತಿಫಲಿಸಿದೆ. ತುಂಬ ಖುಷಿ ಆಗ್ತಾಯಿದೆ. ಸ್ವಾಮೀಜಿ ಕೂಡ ತುಂಬ ಚೆನ್ನಾಗಿ ಮಾತಾಡಿ, ದೇವಸ್ಥಾನಕ್ಕೆ ತುಂಬ ಕಳೆ ಇದೆ, ದೇವ್ರಿಗೆ ತುಂಬ ಶಕ್ತಿ ಇದೆ ಅಂತ ಹೇಳಿ ಎಲ್ಲರಿಗೂ ಆಶೀರ್ವಾದ ಮಾಡಿದೆ. ಎಲ್ಲರೂ ಬಂದು ಆ ದೇವಿ ದರ್ಶನ ಮಾಡಿ ಆಶೀರ್ವಾದ ಪಡ್ಕೋಬೇಕು ಅಂತ ಎಲ್ಲರಿಗೂ ಕೇಳ್ಕೊತೀವಿ.
annapoorneshwari annapoorneshwari ನೀನು ವಾತ್ಸಲ್ಯದ ಮಂಜರಿ.
ನಿತ್ಯಾನಂದಕರಿ ವರಾಭಯಕರಿ ಸೌಂದರ್ಯ ರತ್ನಾಕರಿ ನಿರ್ದೂರ್ದಾಂಕಿಲ ಘೋರ ಪಾವನಕರಿ ಪ್ರತ್ಯಕ್ಷ ಮಾಹೇಶ್ವರಿ ಪಾಲಯಂಚಲ ವಂಶಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾನ್ನ ಶ್ರೀ annapoorneshwari. ನಮಸ್ಕಾರ. ಶ್ರೀ ಅತ್ತಿವಟ್ಟ ಶ್ರೀ ಕ್ಷೇತ್ರ ಅತ್ತಿವಟ್ಟ annapoorneshwari ದೇವಸ್ಥಾನ. annapoorneshwari ದೇವಸ್ಥಾನಕ್ಕೆ ಈ ದಿನ ಕೋಡಿಮಠದ ಶ್ರೀಗಳು ದಿಢೀರಂತ ಭೇಟಿ ಕೊಟ್ಟಿದ್ದರು. ಅವರು ದೇವರ ದರ್ಶನಾರ್ಥವಾಗಿ ಬಂದಿದ್ದರು. ಅವರು ನಮ್ಮ ದೇವಸ್ಥಾನದ ಬಗ್ಗೆ ಯಾವ ರೀತಿ ತಿಳ್ಕೊಂಡ್ರೋ ಗೊತ್ತಿಲ್ಲ. ಅಂಥ ದೊಡ್ಡ ಪವಾಡ ಪುರುಷರು, ಭವಿಷ್ಯ ನುಡಿದಂಥ ವ್ಯಕ್ತಿ ನಮ್ಮ ದೇವಸ್ಥಾನಕ್ಕೆ ಬಂದು ಅಮ್ಮನವರ ದರ್ಶನ ಮಾತಾಡಿ, ಅಮ್ಮನವರ ದರ್ಶನ ಮಾಡಿ ನಂತರ ದೇವರಿಗೆ ಸಂಕಲ್ಪ ಮಾಡಿ ಅಮ್ಮನವ್ರಿಗೆ ಪ್ರವಚನನೂ ಕೊಟ್ಟರು. ಇಲ್ಲಿ ಸ್ವಲ್ಪ ದೇವಸ್ಥಾನದ ಬಗ್ಗೆನೂ ಮಾತಾಡಿದ್ರು. ತುಂಬ ಹೊತ್ತು ದೇವಸ್ಥಾನದಲ್ಲಿದ್ದು ದೇವಸ್ಥಾನದ ಬಗ್ಗೆ ಮಾತಾಡಿದ್ರು. ಅವರು ಮಾತಾಡಿದ್ದು ನಿಜವಾಗ್ಲೂ ನಮಗೆ ಅವರು ನಿಜವಾದ ಪವಾಡ ಪುರುಷರು ಆಗಿರ್ತಕ್ಕಂಥ ನಮ್ಮ ಕೋಡಿಮಠ ಶ್ರೀಗಳು ನಿಜವಾಗ್ಲೂ ದೈವಾಂಶ ಸಂಭೂತರು.
ಅವರು ನಾವು ಅಂದ್ಕೊಂಡೇ ಇರಲಿಲ್ಲ ನಮ್ಮ ದೇವಸ್ಥಾನಕ್ಕೆ ಬರ್ತಾರೆ, ಆ ದೇವಿನ ದರ್ಶನ ಮಾಡ್ತಾರೆ, ನಮ್ಮ ದೇವಸ್ಥಾನದ ಬಗ್ಗೆ ಆಯಾ ಶಕ್ತಿ ಬಗ್ಗೆ, ಇದು ದೊಡ್ಡ ಶಕ್ತಿ ದೇವತೆ, ಇದು ದೊಡ್ಡ ಕ್ಷೇತ್ರವಾಗುತ್ತೆ, ಇದು ಈ ದೇವಸ್ಥಾನ ತುಂಬ ಬೆಳೆಯುತ್ತೆ, ಮತ್ತೆ ನಾನು ಈ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಅವರು ಮಾತಾಡಿದಾಗ ನಂಗೆ ತುಂಬ ಸಂತೋಷ ಆಯಿತು. annapoorneshwari ಅವರು ಗಮನಕ್ಕೆ ಬಂದಿದ್ದಾಳಲ್ವ, ನಮ್ಮ ಇಲ್ಲೆಲ್ಲೋ ಪುಟ್ಟ ಗ್ರಾಮದಲ್ಲಿ, ಹೊಸಕೋಟೆ ತಾಲೂಕು ಎಲ್ಲೋ ಪುಟ್ಟ ಗ್ರಾಮದಲ್ಲಿ ಊರಿನ ಹೊರಗಡೆ ಇರೋಂಥ ದೇವಸ್ಥಾನ ಅವ್ರ ಗಮನಕ್ಕೆ ಬಂದು ಅಂಥ ಪವಾಡ ಪುರುಷರು ನಮ್ಮ ದೇವಸ್ಥಾನಕ್ಕೆ ಪಾದಸ್ಪರ್ಶ ಮಾಡಿದ್ದಾರಲ್ವ, ಅದು ನಮಗೆ ಸಾವಿರ ಬಲ ಕೊಟ್ಟಂಗಾಯಿತು, ಸಾವಿರದ ಆನೆ ಬಲ ಕೊಟ್ಟಂಗಾಯಿತು. ಅಂಥ ಮಹಾನ್ ವ್ಯಕ್ತಿ, ಅಂಥ ಪವಾಡ ಪುರುಷರು ಈ ಕ್ಷೇತ್ರದ ಬಂದು ಆ ಕ್ಷೇತ್ರದ ನಾಲ್ಕು ಮಾತುಗಳಾಡಿ, ಈ ಕ್ಷೇತ್ರನೆಲ್ಲ ನೋಡಿ, ಇಲ್ಲಿ ಬಂದಿರಕ್ಕಂಥ ಭಕ್ತರಿಗೆಲ್ಲನೂ ಆಶೀರ್ವಾದ ಮಾಡಿ, ಅವ್ರಿಗೆ ಎಲ್ಲನೂ ನಮಗೆ ಪಾದಪೂಜೆ ಮಾಡೋಕೆ ಅವಕಾಶ ಮಾಡಿಕೊಟ್ಟು, ದೇವಸ್ಥಾನದ ನಾಲ್ಕು ಹಿತನುಡಿಗಳು ಮಾತಾಡಿ ಅವರು ಹೋಗಿದ್ದು ಮಾತ್ರ ನಮ್ಗೆ ತುಂಬ ಸಂತೋಷ ಆಯಿತು. ನಾವು ದೇವಸ್ಥಾನ ಈ ಮಟ್ಟಕ್ಕೆ ಆ ಯಮ್ಮ ಪವಾಡ ಪುರುಷರನ್ನ ಮತ್ತು ದೊಡ್ಡ ದೊಡ್ಡ ಸಾಧನೆ ಮಾಡಿರೋಂಥವ್ರನ್ನ, ಆಧ್ಯಾತ್ಮಿಕದಲ್ಲಿ ಸಾಧನೆ ಮಾಡಿರೋಂಥವ್ರು ತುಂಬ ಜನ ಬಂದಿದ್ದಾರೆ. ಆದರೆ ಕೋಡಿ ಶ್ರೀ ಸ್ವಾಮಿಗಳು ಬಂದಿದ್ದಂತೂ ನಮಗೆ ತುಂಬ ಆ ಯಮ್ಮನ ಅವ್ರ ಮೇಲೆ ತುಂಬ ಗೌರವ ಬಂದಿದೆ. ಅವರು ಮತ್ತೆ ಈ ದೇವಸ್ಥಾನಕ್ಕೆ ಬರ್ತೀನಿ ಅಂದಾಗಲೂ ಕೂಡ ನಮ್ಗೆ ತುಂಬ ಸಂತೋಷ ಆಯಿತು. ಅವ್ರು ಬಂದಾಗ ತುಂಬ ಅವ್ರಿಗೆ ಕಾರ್ಯಕ್ರಮಗಳಲ್ಲಿ ತುಂಬ ಬ್ಯುಸಿ ಇದ್ದರು. ಬ್ಯುಸಿ ಇದ್ದರೂ ಕೂಡ ಎಲ್ಲ ಕಡೆ ಓಡಾಡಿ ಸುಸ್ತಾಗಿದ್ದರೂ ಕೂಡ ನಮ್ಮ ದೇವಸ್ಥಾನಕ್ಕೆ ಬಂದು ಪಾದಸ್ಪರ್ಶ ಮಾಡಿ ಅವರ ಹಿತನುಡಿಗಳು, ಅವರ ಆಶೀರ್ವಾದ ಕೊಟ್ಟು ನಮ್ಗೆ ಹೋಗಿದ್ದಾರೆ. ಮತ್ತು ಅಮ್ಮನವರಿನಲ್ಲಿ ಇರೋ ಶಕ್ತಿ ಬಗ್ಗೆ ಅವರು ಹೊಗಳಿದ್ದು ನೋಡಿದರೆ ಅವರು ಇನ್ನಿಷ್ಟು ಸಾಧನೆ ಮಾಡಿದ್ದಾರೆ. ಪ್ರತಿಯೊಂದು ಕರ್ನಾಟಕದಲ್ಲಿರ್ಬೋದು, ಇಂಡಿಯಾ, ಇದು ಭಾರತದಾದ್ಯಂತ ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ಶಕ್ತಿ ಇದೆ ಅನ್ನೋದು ಅವರು ತಿಳ್ಕೊಂಡಿದ್ದಾರೆ ಅಂತ ನಮ್ಗೆ ಆಗ ಅರ್ಥ ಆಯಿತು. ಎಲ್ಲೆಲ್ಲಿ ದೇವಸ್ಥಾನಗಳಿದ್ದಾವೋ ಅದ್ರ ಬಗ್ಗೆಲ್ಲನೂ ಅವರು ಕೂಲಂಕುಷವಾಗಿ ನೋಡಿದ್ದಾರೆ. ಸಾಮಾನ್ಯವಾಗಿ ಯಾವುದೇ ದೇವಸ್ಥಾನಕ್ಕೆ ಹೋಗಲ್ಲ ಅವರು, ಅಂಥದ್ದು ಇಂಥ ದೇವಸ್ಥಾನಕ್ಕೆ ಬಂದಿದ್ದಾರೆ ಅಂದರೆ ನಿಜವಾಗ್ಲೂ ಅವರು ಸಾಧಕರೇ ಅನ್ನೋದು ಮಾತ್ರ ನಮಗೆ ತುಂಬ ಮನವರಿಕೆ ಆಯಿತು. ನಾವು ಅವರ ದರ್ಶನ ಅಂತೂ ನನಗೆ ಎಷ್ಟೋ ಸಾರಿ ನಾವು ಮಠಕ್ಕೆ ಹೋದರೂ ಕೂಡ ನಮ್ಗೆ ದರ್ಶನ ಸಿಕ್ಕಿರಲ್ಲ. ಎಷ್ಟೋ ಸಾರಿ ನಾವು ತುಂಬ ಕಡೆ ಹೋಗಿದ್ದೀವಿ, ಅವ್ರ ದರ್ಶನ ಸಿಕ್ಕಿಲ್ಲ, ಮಠಕ್ಕೆ ಹೋದಾಗೂ ಸಿಕ್ಕಿರಲ್ಲ. ಆದರೆ ನಮ್ಮ ಇಲ್ಲಿ ದೇವಸ್ಥಾನಕ್ಕೆ ಈ ಕ್ಷೇತ್ರಕ್ಕೆ ಬಂದು ಅವರು ಅಮ್ಮನವ್ರನ್ನ ನಮಗೆ ಆಶೀರ್ವಾದ ಕೊಟ್ಟು, ಅಮ್ಮನವ್ರ ಕಡೆಯಿಂದ ಆಶೀರ್ವಾದ ಅವರು ಪಡೆದು ನಮಗೆಲ್ಲ ಆಶೀರ್ವಾದ ಕೊಟ್ಟು ನಮಗೆ ಪಾದಪೂಜೆ ಮಾಡಿಕೊಡೋಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ, ಅವರಿಗೆ ಪಾದಾಭಿನಂದನೆಗಳನ್ನು ಮಾಡ್ತಾ, ಇದಕ್ಕೆಲ್ಲ ಕಾರಣಕರ್ತರಾದ ದೇವಿ annapoorneshwari ದೇವಿಗೆ ನಾವು ಸದಾ ಕೃತಜ್ಞರಾಗಿರ್ತೀವಿ. ಅವರ ನಿಜವಾಗ್ಲೂ ಅವರೆರಡು ನುಡಿಗಳಿಂದ ನಮಗೆ ತುಂಬ ಸ್ಫೂರ್ತಿಯಾಗಿದೆ ಅಂತೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ.
Annapoorneshwari Annapoorneshwari.
ನೀನು ವಾತ್ಸಲ್ಯದ ಮಂಜರಿ.
ಓಂ ಸದ್ಗುರುವೇ ನಮಃ. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಕೋಡಿಮಠದಿಂದ ನೀಲಲೋಚನ ಶಿವಲಿಂಗ ಜಯ್ಯರನವರು ಅವರು ವಿಶ್ವಕಾಲಜ್ಞಾನವನ್ನು ಬರೆದಿದ್ದಾರೆ. ಆ ಗುರು ಪರಪೀಠ ಪರಂಪರೆಯಿಂದ ಶ್ರೀ ಶಿವಯೋಗಿ ಶಿವರಾಜೇಂದ್ರ ಸ್ವಾಮೀಜಿಗಳು ನಾನು ಅಲ್ಲಿ ಗದ್ಗೆ ಹತ್ರ ಒಂದು ಸಂಕಲ್ಪ ಮಾಡಿ ಕೇಳಿಕೊಂಡಾಗ ಮತ್ತು ಇಲ್ಲಿ ನಾವು ತಂದಿರತಕ್ಕಂಥ ಕಾಶಿ ವಿಶ್ವನಾಥ ಅನ್ನಪೂರ್ಣೇಶ್ವರಿಯ ಅವರ ಕೃಪೆಯಿಂದ ಇಲ್ಲಿ ನೆಲೆಸಿರ್ತಕ್ಕಂಥ ಅತ್ತಿವಟ್ಟದ ಎಲ್ಲ ಜನಗಳಿಗೂ, ಈ ಅತ್ತಿವಟ್ಟದ ಭಕ್ತಾದಿ, ಅತ್ತಿವಟ್ಟದ annapoorneshwari ಭಕ್ತಾದಿಗಳಿಗೆಲ್ಲ ಒಂದು ಸುಯೋಗ. ಈ ಸ್ವಾಮೀಜಿಗಳು ಬಂದು ಆಶೀರ್ವಾದ ಮಾಡಿ ತಮ್ಮ ದಿವ್ಯ ದೃಷ್ಟಿಯಿಂದ ನೋಡಿ ಈ ದೇವಿಯಲ್ಲಿ ತುಂಬ ಶಕ್ತಿ ಇದೆ, ಇದು ಲೋಕ ಕಲ್ಯಾಣ ಆಗುತ್ತೆ, ಬಂದವರಿಗೆಲ್ಲ ಬೇಡಿದ ವರ ಕೊಡ್ತಾರೆ. ಕಾಶಿ ವಿಶ್ವನಾಥಲ್ಲಿ ಆ ನಾಗಲಾಪುರದಲ್ಲಿಟ್ಟಿಂದ ಆ ಜೀವ ಸಮಾಧಿ ಗುರುಗಳ ಶಕ್ತಿಯನ್ನು ಈ ನಮ್ಮ ಲಿಂಗದಲ್ಲಿದೆ. ದಯವಿಟ್ಟು ಇದನ್ನು ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ. ಬಂದು ಈ ದೇವಸ್ಥಾನದ ಪದ್ಧತಿ ಏನಿದೆ, ಬೆಲ್ಲದ ಆರತಿ, ತೆಂಗಿನಕಾಯಿ ಕಟ್ಟೋದು, ಇದನ್ನೆಲ್ಲ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೆಯದಾಗೋದಂತ ಸಾಕ್ಷಾತ್ ಆ ಶಿವಲಿಂಗ ಅಜ್ಜಯ್ಯವರ ಒಂದು ಪೀಠ ಪರಂಪರೆಯ ಶಿವಯೋಗಿ ಶಿವೇಂದ್ರ ಸ್ವಾಮೀಜಿ ಕೋಡಿಮಠ ಸ್ವಾಮಿಗಳು ಇದನ್ನು ಹೇಳಿದ್ದಾರೆ. ಇದರ ಸದುಪಯೋಗವನ್ನು ಎಲ್ಲ ಭಕ್ತಾದಿಗಳು ಉಪಯೋಗ ಮಾಡ್ಕೋಬೇಕಂತೂ ಎಲ್ಲರಲ್ಲಿ ನಾನು ಮನವಿ ಮಾಡ್ಕೊತೀನಿ.
TV Kannada.